ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಕಣಿಲೆ ಅಥವಾ ಕಳಲೆಯನ್ನು ತುಂಡು ಮಾಡುವ ವಿಧಾನ ಹಾಗೆ ಶೇಖರಿಸಿಡುವುದು, ಇದರ ಉಪಯೋಗ ಏನು ಎಂಬ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ವಿಶೇಷವಾಗಿ ಮಳೆಗಾಲದಲ್ಲಿ ಮಾತ್ರ ಸಿಗುವಂತಹ ಈ ಎಳೆ ಬಿದಿರನ್ನೇ ನಾವು ಕಣಿಲೆ ಅಥವಾ ಕಳಲೆ ಅಂತ ಕರಿತೇವೆ. ನೋಡಿ, ಇದು ತುಂಬ ದೊಡ್ಡ ಕಣಿಲೆ. ಇದರ ಹೊರಗಿನ ಸಿಪ್ಪೆಯನ್ನು ಈ ಥರ ಗೀರು ಹಾಕಿಕೊಂಡು ನಂತರ ತೆಗೆದುಕೊಳ್ಳುವಂಥದ್ದು. ಹಾಗಿದ್ದರೆ ತುಂಬ ಸುಲಭವಾಗಿ ಇದರ ಹೊರಗಿನ ಸಿಪ್ಪೆಗಳೆಲ್ಲ ತೆಗಿಲಿಕ್ಕೆ ಬರ್ತದೆ. ನೋಡಿ, ಈ ಥರ ಒಂದೊಂದೇ ಸಿಪ್ಪೆಯನ್ನು ತೆಗೆಯುವಂಥದ್ದು. ಕಣಿಲೆಯ ಹೊರಮೈಗೆ ಸ್ವಲ್ಪ ತುರಿಸುವ ಒಂದು ಗುಣ ಇದೆ, ಹಾಗಾಗಿ ಸ್ವಲ್ಪ ನಮ್ಮ ಕೈಯೆಲ್ಲ ತುರಿಸುವ ಸಾಧ್ಯತೆ ಇರ್ತದೆ. ಪೇಟೆಗಳಲ್ಲಿ, ಮಾರ್ಕೆಟ್ಗಳಲ್ಲಿ ಹೊರಗಿನ ಸಿಪ್ಪೆಯನ್ನು ಸ್ವಲ್ಪ ತೆಗೆದಂತಹ ಕಣಿಲೆ ಸಿಗ್ಬೋದು, ಅದು ತುರಿಸುವ ಸಾಧ್ಯತೆಯೇ ಇಲ್ಲ. ಕಣಿಲೆಯಲ್ಲಿ ಸೈನೋಜಿನಿಕ್ ಗ್ಲೂಕೋಸೈಡ್ ಎಂಬ ಒಂದು ಸಣ್ಣ ಪ್ರಮಾಣದ ವಿಷಾಂಶ ಇದೆ. ನೋಡಿ, ಸ್ವಲ್ಪ ಸಿಪ್ಪೆ ತೆಗೆದಾಗ ಕಾಣಲಿಕ್ಕೆ ಹೀಗಿದೆ. ನಾವು ಹೀಗೆ ಸಿಪ್ಪೆಯನ್ನು ತೆಗೆತಿರಬೇಕಾದ್ರೆ ಇದು ಸಿಪ್ಪೆ ಮೆತ್ತಗೆ ಆಗಿ ನಮಗೆ ಸಿಗುವ ತನಕ ನಾವು ಸಿಪ್ಪೆಯನ್ನು ತೆಗೆದುಕೊಳ್ಳುವಂಥದ್ದು. ನೋಡಿ, ಈಗ ಸಿಪ್ಪೆ ತೆಗೆತಿರುವಂತಹ ಭಾಗ ಎಲ್ಲ ತುಂಬ ಎಳೆಯ ಭಾಗ ಇದು. ತುಂಬ ಎಳೆಯದಾದ ಕಾರಣ ಇದು ಪಕ್ಕನೆ ತುಂಡಾಗಿ ಹೋಯಿತು. ನೋಡಿ, ಹೀಗಿದೆ. ಇದನ್ನೀಗ ತೆಳ್ಳಗೆ ರೌಂಡ್ ರೌಂಡಾಗಿ ಕಟ್ ಮಾಡಿಕೊಳ್ಳುವಂಥದ್ದು. ಬೆಳೆದಿದ್ದರೆ ನೀವು ಕಟ್ಟು ಮಾಡುವಾಗ ಅದು ಚೆನ್ನಾಗಿ ಬರುವುದಿಲ್ಲ, ಕರಕರ ಸೌಂಡ್ ಬರ್ತದೆ. ಕಣಿಲೆಯನ್ನು ಫ್ರೆಶ್ ಆಗಿ ಉಪಯೋಗಿಸಿಕೊಳ್ಬೇಕಾದ್ರೆ ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ತುಂಬ ಚಿಕ್ಕಕ್ಕೆ ಕಟ್ ಮಾಡಿಕೊಂಡು ಕುದಿಯುವ ನೀರಿಗೆ ಹಾಕಿಕೊಂಡು ಚೆನ್ನಾಗಿ ಕುದಿಸಿಕೊಳ್ಬೇಕು. ನಂತರ ನೀರನ್ನು ಸೋಸಿ ತೆಗೆದು ಆಮೇಲೆ ಕಣಿಲೆಯನ್ನು ಉಪಯೋಗಿಸಿಕೊಳ್ಳುವಂಥದ್ದು. ಕಣಿಲೆಯನ್ನು ಬೇಕಾದ ರೀತಿಯಲ್ಲಿ ತುಂಡು ಮಾಡಿಕೊಂಡು ಅದನ್ನು ನೀರಿನಲ್ಲಿ ಹಾಕಿ ಇಟ್ಟುಕೊಳ್ಬೇಕು. ಪ್ರತಿದಿನವೂ ಚೆನ್ನಾಗಿ ತೊಳೆದು ನೀರನ್ನು ಬದಲಿಸಿಕೊಳ್ಬೇಕು. ಹೀಗೆ ಮೂರು ನಾಲ್ಕು ದಿವಸ ಮಾಡುವುದರಿಂದ ವಿಷಾಂಶವು ಹೊರಟು ಹೋಗುತ್ತದೆ. ಆ ನಂತರ ಕಣಿಲೆಯನ್ನು ಉಪಯೋಗಿಸಿಕೊಳ್ಬೋದು. ಹೀಗೆ ಮಾಡಿದರೆ ಕುದಿಸಿ ನೀರನ್ನು ತೆಗೆಯುವ ಅವಶ್ಯಕತೆ ಇರುವುದಿಲ್ಲ. ಕಣಿಲೆಯಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್, ನಾರಿನಂಶ, ಖನಿಜಗಳು ತುಂಬ ಅಧಿಕವಾಗಿ ಪೋಷಕಾಂಶದ ಭಂಡಾರ ಅಂದರೂ ತಪ್ಪಾಗಲಿಕ್ಕಿಲ್ಲ.
ಕೊಬ್ಬು ಹಾಗೂ ಸಕ್ಕರೆಯ ಪ್ರಮಾಣ ತುಂಬ ಕಡಿಮೆ ಇದೆ. ಆದ ಕಾರಣ ಶುಗರ್ ಇರುವವರಿಗೂ ಕೂಡ ಇದೊಂದು ಅತ್ಯುತ್ತಮ ಆಹಾರ ಅಂತವೇ ಹೇಳ್ಬೋದು. ದೇಹಕ್ಕೆ ಅಗತ್ಯವಾದ ವಿಟಮಿನ್ ಎ, ಬಿ, ಇ ಹಾಗೂ ಕ್ಯಾಲ್ಸಿಯಂ, ಥಯಾಮಿನ್, ಮ್ಯಾಗ್ನೇಷಿಯಂ ಇಂಥವುಗಳು ಅಧಿಕವಾಗಿವೆ. ನೋಡಿ, ಈ ಭಾಗ ಸ್ವಲ್ಪ ಕರಕರ ಅಂತಿದೆ. ಇದು ಸ್ವಲ್ಪ ಬೆಳೆದ ಭಾಗ, ಆದ ಕಾರಣ ಇದಿಷ್ಟನ್ನು ಇನ್ನು ಉಪಯೋಗಿಸುವುದಿಲ್ಲ. ಕಣಿಲೆಯು ಶರೀರದಲ್ಲಿ ಕ್ಯಾನ್ಸರಿನ ಕಣಗಳು ಉತ್ಪತ್ತಿಯಾಗದಂತೆ ತಡೆಯುವ ಶಕ್ತಿಯನ್ನು ಹೊಂದಿದೆ. ಈ ಕಣಿಲೆಯಿಂದ ಉಪ್ಪಿನಕಾಯಿ, ಗಸಿ, ಪಲ್ಯ, ಸಾಂಬಾರು ಮುಂತಾದವುಗಳು ಮಾತ್ರವಲ್ಲದೆ ಕೆಲವು ಖಾದ್ಯಗಳನ್ನು ಕೂಡ ತಯಾರಿಸಲಾಗ್ತದೆ. ಈ ಕಣಿಲೆ ಸ್ವಲ್ಪ ದೇಹಕ್ಕೆ ಉಷ್ಣ ಅಂತ ಹೇಳ್ತಾರೆ. ಇದರ ಅಡುಗೆಗಳನ್ನು ಮಾಡುವಾಗ ಜೊತೆಗೆ ಸ್ವಲ್ಪ ಪಚ್ಚೆ ಹೆಸರನ್ನು ಸೇರಿಸಿಕೊಳ್ಳುವುದು ಉತ್ತಮ. ಇದು ಕಣಿಲೆಯ ತುದಿ ಭಾಗ. ಇದರ ಹೊರಗಿನ ಸ್ವಲ್ಪ ಕರಕರ ಅಂತ ಹೇಳುವಂತಹ ಸ್ವಲ್ಪ ಸಿಪ್ಪೆಯನ್ನು ಮಾತ್ರ ತೆಗೆದುಕೊಂಡು ಉಳಿದವುಗಳನ್ನು ಜೊತೆಯಾಗಿಯೇ ಕೊಚ್ಚಿಕೊಳ್ಳುವಂಥದ್ದು. ಇದು ತುಂಬ ಎಳೆಯ ಭಾಗ ಆದ ಕಾರಣ ನೋಡಿ ಈ ರೀತಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಸಿಪ್ಪೆಯಲ್ಲೂ ಚಿಕ್ಕ ಪ್ರಮಾಣದ ವಿಷಾಂಶ ಇರುವ ಕಾರಣ ಇದನ್ನು ದನ ಕರುಗಳಿಗೆ ಹಾಕಬಾರದು. ನಾನು ಈ ಕಣಿಲೆಯನ್ನು ಇವತ್ತು ಉಪ್ಪಿನಲ್ಲಿ ಹಾಕಲಿಕ್ಕೋಸ್ಕರ ಕಟ್ ಮಾಡಿರುವಂಥದ್ದು. ಪ್ಲಾಸ್ಟಿಕ್ ಪಾತ್ರೆಗಳಿಂದ ನಾವು ಗಾಜಿನ ಪಾತ್ರೆ ಅಥವಾ ಭರಣಿಯನ್ನು ಉಪಯೋಗಿಸುವುದು ಉತ್ತಮ. ಸ್ವಲ್ಪ ಕಣಿಲೆಯನ್ನು ಈ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಇದಕ್ಕೀಗ ಉಪ್ಪನ್ನು ಸೇರಿಸಿಕೊಳ್ತಾ ಇದ್ದೇನೆ. ಸ್ವಲ್ಪ ಕಣಿಲೆಯನ್ನು ಹಾಕುವುದು ಮತ್ತು ಸ್ವಲ್ಪ ಉಪ್ಪನ್ನು ಸೇರಿಸಿಕೊಳ್ಳುವುದು. ಇದು ಗ್ರಾಮ ರಾಜ್ಯದ ಕಲ್ಲುಪ್ಪು, ಇದನ್ನೇ ಹಾಕಿಕೊಳ್ತಾ ಇದ್ದೇನೆ. ನೋಡಿ, ಸ್ವಲ್ಪ ಪುನಃ ಕಣಿಲೆಯನ್ನು ಹಾಕುವಂಥದ್ದು, ಪುನಃ ಸ್ವಲ್ಪ ಉಪ್ಪನ್ನು ಸೇರಿಸುವುದು. ಇದೇ ರೀತಿ ಉಪ್ಪು ಸೊಳೆಯೆಲ್ಲ ನಾವು ಹೇಗೆ ಹಾಕ್ತೇವೆ, ಸೊಳೆಯನ್ನು ಉಪ್ಪಿನಲ್ಲಿ ಹಾಕುವ ರೀತಿಯಲ್ಲೇ ಕಣಿಲೆಯನ್ನು ಕೂಡ ಹಾಕಿಕೊಳ್ಳುವಂಥದ್ದು. ಸರಿಯಾಗಿ ಉಪ್ಪನ್ನು ಹಾಕಿಕೊಂಡು ಈ ರೀತಿಯಾಗಿ ಶೇಖರಿಸಿ ಇಟ್ಟುಕೊಂಡ್ರೆ ಒಂದು ವರ್ಷಗಳ ಕಾಲ ಎಲ್ಲ ಉಪಯೋಗಿಸಿಕೊಳ್ಬೋದು. ಉಪ್ಪಿನಲ್ಲಿ ಹಾಕಿಟ್ಟಂತಹ ಕಣಿಲೆಯನ್ನು ತೆಗೆದು ನೀರಿನಲ್ಲಿ ಹಾಕಿಟ್ಟು ಒಂದೆರಡು ದಿವಸ ನೀರು ಬದಲಿಸಿಕೊಂಡು ಚೆನ್ನಾಗಿ ಉಪ್ಪೆಲ್ಲ ಬಿಟ್ಟ ನಂತರ ಅಡುಗೆಯಲ್ಲಿ ಬಳಸಿಕೊಳ್ಳುವಂಥದ್ದು. ಕಣಿಲೆಯನ್ನು ಅಡುಗೆಯಲ್ಲಿ ಕೆಲವು ವರ್ಷಗಳಿಂದ ಉಪಯೋಗಿಸ್ತಿದ್ದರೂ ಕೂಡ ಇಷ್ಟೊಂದು ಆರೋಗ್ಯಕರ ಎಂದು ನನಗೂ ಗೊತ್ತಿರಲಿಲ್ಲ.
ಇತ್ತೀಚೆಗೆ ಓದಿದ ಒಂದು ಲೇಖನದಿಂದಾಗಿ ಇಷ್ಟೊಂದು ವಿಷಯಗಳು ನನಗೂ ಗೊತ್ತಾದ್ದು. ಹಾಗೆ ಈ ವಿಷಯಗಳು ನಿಮಗೂ ತಿಳಿದಿರಲಿ ಎಂದು ಈ ವಿಡಿಯೋವನ್ನು ಮಾಡಿದ್ದೇನೆ. ಉಪ್ಪಿನಲ್ಲಿ ಹಾಕಿ ಸ್ವಲ್ಪ ಹೊತ್ತಾದ ಕೂಡಲೇ ಇದು ನೀರೆಲ್ಲ ಎದ್ದು ತುಂಬ ಕಡಿಮೆಯಾಗಿ ಬಿಡ್ತದೆ. ಒಂದೆರಡು ದಿವಸ ಉಪ್ಪೆಲ್ಲ ಹಿಡಿಯುವ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇಟ್ಟುಕೊಂಡು ಬಿಟ್ಟರೆ ಒಂದು ವರ್ಷಗಳ ಕಾಲ ಉಪಯೋಗಿಸಿಕೊಳ್ಬೋದು. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ತಾನೇ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.